ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Vedalakshmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದಶಮಾಂಶ ಸಂಖ್ಯೆಯನ್ನು ಭಿನ್ನರಾಶಿಯಲ್ಲಿ ಬರೆಯುವುದು ಹೇಗೆ. ಇಲ್ಲಿ ದಶಮಾಂಶ ಸಂಖ್ಯೆ ಒಂದೇದು ನೋಡ್ರಿ, ಜೀರೋ ಪಾಯಿಂಟ್ ಐದು ನಾಲ್ಕು ಅಥವಾ ಜೀರೋ ಬಿಂದು ಐದು ನಾಲ್ಕು. ಇದೊಂದು ದಶಮಾಂಶ ಸಂಖ್ಯೆ ಐತಿ. ಈ ಸಂಖ್ಯೆನ ನಾವು ಭಿನ್ನರಾಶಿಗಳು ಬರಿಬೇಕಾಗೈತಿ. ಹೆಂಗೆ ಬರಿತೀವಪ್ಪ ಅಂತಂದ್ರೆ, ಇಲ್ಲಿ ಭಿನ್ನರಾಶಿಯ ಒಂದು ಗೆರೆ ಎಳ್ಕೋಬೇಕು. ಇಲ್ಲಿ ಛೇದ ಒಳಗೆ ಒಂದು ಬರ್ಕೋಬೇಕು. ಛೇದ ಒಳಗೆ ಒಂದು ಬರೆದ ನಂತರ ಎಷ್ಟು ಸ್ಥಾನಗಣ ಬಿಂದು ಐತಿ? ಒಂದು ಎರಡು. ನೋಡ್ರಿ, ಒಂದು ಎರಡು, ಎರಡು ಸ್ಥಾನಗಣ ಬಿಂದು ಐತಿ. ಅದಕ್ಕೆ ಎಷ್ಟು ಸ್ಥಾನಗಣ ಬಿಂದು ಐತಿ ಅಷ್ಟು ಸೊನ್ನೆಗಳನ್ನು ಕೊಡ್ಬೇಕು. ಒಂದು ಸೊನ್ನೆ, ಒಂದು ಸೊನ್ನೆ, ಎರಡು ಸೊನ್ನೆ. ನೋಡ್ರಿ, ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಆದ ಕೂಡಲೇ ಬಿಂದು ಐತಿ. ಅದಕ್ಕೆ ಛೇದ ಒಳಗೆ ಎರಡು ಸೊನ್ನೆ ಕೊಡುದ. ಇನ್ನು ಅಂಶ ಒಳಗೆ ಏನು ಬರೀಯಪ್ಪ ಅಂದ್ರೆ ಈ ಜಸ್ಟ್ ಈ ಬಿಂದುವನ್ನು ತೆಗೆದು ಬಿಟ್ಬಿಡೋದು. ಬಿಂದು ತೆಗೆದ್ರೆ ನಮ್ಗೆ ಏನು ಕಾಣಿಸ್ತೈತಿ? ಜೀರೋ ಐದು ನಾಲ್ಕು ಅಥವಾ ಜೀರೋ ಐವತ್ನಾಲ್ಕು ಅಂದ್ರೆ ಉತ್ತರ ಜಸ್ಟ್ ಐವತ್ನಾಲ್ಕು. ಎರಡನೇ ಉದಾಹರಣೆ ಜೀರೋ ಪಾಯಿಂಟ್ ಏಳು ಎಂಟು ಸೊನ್ನೆ. ಇದೊಂದು ದಶಮಾಂಶದ ಸಂಖ್ಯೆ ಐತಿ. ಈ ದಶಮಾಂಶ ಸಂಖ್ಯೆ ಮತ್ತೆ ಬರಿಬೇಕಾದ್ರೆ ಏನು ಮಾಡ್ತೀವಪ್ಪ ಅಂದ್ರೆ ಒಂದು ಜಸ್ಟ್ ಒಂದು ಗೆರೆ ಎಳ್ಕೋರಿ, ಕೆಳಗಡೆ ಒಂದು ಬರೆದು ಬಿಟ್ಬಿಡೋದು. ಇದು ಒಂದು ಕೆಳಗಡೆ ಫಿಕ್ಸ್ ಬರಿಬೇಕು. ಅದನ್ನು ಒಂದು ಬರೆದ್ರಿ. ಎಷ್ಟು ಸ್ಥಾನಗಣ ಬಿಂದು ಐತಿ? ಒಂದು ಎರಡು ಮೂರು. ಮೂರು ಸ್ಥಾನ ಆದ ಕೂಡಲೇ ಒಂದು ಬಿಂದು ಐತಿ, ಅದಕ್ಕೆ ಈ ಮೂರು ಸೊನ್ನೆ ಕೊಡಬೇಕು. ಇನ್ನು ಅಂಶ ಒಳಗೆ ಎಷ್ಟು ಬರೀದ? ಜಸ್ಟ್ ಈ ಬಿಂದು ಒಂದು ರಿಮೂವ್ ಮಾಡಿ, ಜಸ್ಟ್ ಬಿಂದು ತೆಗೀರಿ, ಎಷ್ಟು ಕಾಣಿಸುತ್ತೆ ನಮಗೆ? ಏಳ್ನೂರ ಎಂಬತ್ತು, ಸಾವಿರನೆಯ ಏಳ್ನೂರ ಎಂಬತ್ತು ಅಥವಾ ಸೆವೆನ್ ಏಯ್ಟಿ ಬೈ ತೌಸಂಡ್. ಇಲ್ಲಿ ಮೂರನೇ ಉದಾಹರಣೆ ಜೀರೋ ಪಾಯಿಂಟ್ ಒಂದು ನಾಲ್ಕು. ಇಲ್ಲಿ ಬರಿಬೇಕಾದ್ರೆ ಕೆಳಗಡೆ ಒಂದು ಕಂಪಲ್ಸರಿ ಬರ್ಕೊಂಡ್ಬಿಟ್ಬಿಡುದ. ಎಷ್ಟು ಸ್ಥಾನಗಣ ಬಿಂದು ಐತಿ? ಒಂದು ಎರಡು, ಎರಡು ಸ್ಥಾನ ಬಿಂದು ಐತಿ, ಅದಕ್ಕೆ ಎರಡು ಸೊನ್ನೆ ಕೊಡೋದ. ಮೇಲ್ಗಡೆ ಬಿಂದು ತೆಗೆದು ಬಿಟ್ಬಿಡ್ರಿ, ಎಷ್ಟು ಕಾಣಿಸುತ್ತೆ ನಮಗೆ? ಹದಿನಾಲ್ಕು, ನೂರನೆಯ ಹದಿನಾಲ್ಕು. ಮುಂದಿನ ಉದಾಹರಣೆ ಎರಡು ಬಿಂದು ನಾಲ್ಕು. ಈ ಎರಡು ಬಿಂದು ನಾಲ್ಕು ನಾವು ಹೆಂಗೆ ಮಾಡ್ತೀವಪ್ಪ ಅಂದ್ರೆ, ಇಲ್ಲಿಯೂ ಸಹಿತ ಇಲ್ಲಿ ಒಂದು ಪೂರ್ಣ ಸಂಖ್ಯೆ ಇದ್ದಾಗಲೂ ಸಹಿತ ಕೆಳಗಡೆ ಒಂದು ಕಂಪಲ್ಸರಿ ಬರ್ಕೋಬೇಕು. ಎಷ್ಟು ಸ್ಥಾನದ ಕೂಡಲೇ ಬಿಂದು ಐತಿ? ಒಂದೇ ಸ್ಥಾನದ ಕೂಡಲೇ ಬಿಂದು ಐತಿ, ಅದಕ್ಕೆ ಒಂದೇ ಸೊನ್ನೆ ಕೊಡ್ರಿ. ಇನ್ನು ಅಂಶ ಒಳಗೆ ಜಸ್ಟ್ ಈ ಬಿಂದು ತೆಗೆದು ಬಿಡ್ರಿ. ಬಿಂದು ತೆಗೆದು ನಮ್ಗೆ ಎಷ್ಟು ಕಾಣಿಸ್ತೈತಿ? ಇಪ್ಪತ್ನಾಲ್ಕು. ಇಲ್ಲಿ ಈ ಎರಡು ಬಿಂದು ನಾಲ್ಕು ಈ ಒಂದು ದಶಮಾಂಶ ಸಂಖ್ಯೆಯನ್ನ ಹತ್ತನೇ ಇಪ್ಪತ್ನಾಲ್ಕು ಅಂತ ಬರಿತೇವು, ಅಥವಾ ಇನ್ನೊಂದು ಥರ ಹೆಂಗೆ ಬರಿಬೋದು ನಾವು? ಈ ಎರಡು ಒಂದು ಪೂರ್ಣ ಸಂಖ್ಯೆ ಅಂದ್ರೆ ಪೂರ್ಣಾಂಕ, ಎರಡು ಪೂರ್ಣಾಂಕ ಎರಡು ಕೆಳಗಡೆ ಒಂದು ಬರೀರಿ. ಎಷ್ಟು ಸ್ಥಾನಗಣ ಬಿಂದು ಐತಿ? ಒಂದು ಸ್ಥಾನ, ಒಂದು ಸೊನ್ನೆ. ಈಗಾಗಲೇ ನಾವು ಪೂರ್ಣ ಸಂಖ್ಯೆ ಅಥವಾ ಪೂರ್ಣಾಂಕ ಅಲ್ಲಿ ಜಾಗದಾಗ ಬರ್ದೀವಿ ನಾವೀಗ. ಏನು ಉಳಿತು? ಜಸ್ಟ್ ನಾಲ್ಕು. ಈಗ ನೋಡ್ರಿ, ಮಿಶ್ರದಿಂದ ವಿಷಮ ಮಾಡುವಾಗ ಹತ್ತು ಎರಡನೇ ಇಪ್ಪತ್ತು, ಇಪ್ಪತ್ತು ಪ್ಲಸ್ ನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಬೈ ಹತ್ತು.
ಮುಂದಿನ ಸಂಖ್ಯೆ ಐವತ್ತೊಂದು ಬಿಂದು ಎರಡು ನಾಲ್ಕು. ಇಲ್ಲಿ ಏನು ಮಾಡೋದು ನೀವು? ಕೆಳಗಡೆ ಒಂದು ಬರ್ಕೋಬೇಕು. ಎಷ್ಟು ಸ್ಥಾನದ ಕೂಡಲೇ ಬಿಂದು ಐತಿ? ಒಂದು ಎರಡು, ಎರಡು ಸ್ಥಾನದ ಕೂಡಲೇ ಬಿಂದು ಐತಿ, ಅದಕ್ಕೆ ಎರಡು ಸೊನ್ನೆ ಕೊಡ್ರಿ. ಬಿಂದು ತೆಗೆದು ಬಿಟ್ರೆ ನಮ್ಗೆ ಎಷ್ಟು ಕಾಣಿಸ್ತೈತಿ? ಐದು ಸಾವಿರದ ಒಂದು ನೂರ ಇಪ್ಪತ್ನಾಲ್ಕು. ಅಥವಾ ಇನ್ನೊಂದು ಥರ ಹೆಂಗೆ ಬರಿಬೋದು? ಇಲ್ಲಿ ಪೂರ್ಣ ಸಂಖ್ಯೆ ಎಷ್ಟೈತಿ? ಐವತ್ತೊಂದು ಅಂದರೆ ಪೂರ್ಣಾಂಕ ಐವತ್ತೊಂದು ಪೂರ್ಣಾಂಕ ಕೆಳಗಡೆ ಒಂದು ಬರಿಬೇಕು. ಎಷ್ಟು ಸ್ಥಾನ? ಒಂದು ಎರಡು, ಎರಡು ಸ್ಥಾನ ಅಂದರೆ ಎರಡು ಸೊನ್ನೆ. ಏನು ಉಳಿತು? ನಾವು ಐವತ್ತೊಂದು ಬರ್ದೇವಿ. ಈಗ ಮುಂದಿನ ಇಪ್ಪತ್ನಾಲ್ಕು ಉಳಿತು. ಆ ಇಪ್ಪತ್ನಾಲ್ಕನ್ನು ಅಂಶದಾಗ ಬರೀರಿ, ಐವತ್ತೊಂದು ಪೂರ್ಣಾಂಕ ನೂರನೆಯ ಇಪ್ಪತ್ನಾಲ್ಕು. ಈ ಮುಂದಿನ ಉದಾಹರಣೆ ಐದು ಬಿಂದು ಎರಡು ಐದು ಎರಡು. ಈ ಒಂದು ದಶಮಾಂಶ ಸಂಖ್ಯೆಯನ್ನು ಇಲ್ಲಿ ಭಿನ್ನರಾಶಿ ಏನಾಗ್ತದೆ ಅನ್ನೋದನ್ನು ಬರೆದು ನೀವು ಕಮೆಂಟ್ ಬಾಕ್ಸ್ ಒಳಗೆ ಮೆಸೇಜ್ ಹಾಕ್ರಿ. ಧನ್ಯವಾದಗಳು.